ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೆ ವಿಧ ವಿಧ ಮನುಷ್ಯರಿಗೆ ಬರೀ ರೋಗ ರುಜಿನಗಳು ಇರ್ತವೆ. ಆ ರೋಗ ರುಜಿನಗಳಿಗೂ ಕೂಡ ನಾವು ಮೆಡಿಷನ್ ಜೊತೆಯಲ್ಲಿ ಈ ಯಂತ್ರಗಳನ್ನು ಕೂಡ ಉಪಯೋಗ ಮಾಡೋದ್ರಿಂದ ಅದಕ್ಕೆ ಒಂದು ಸಹಕಾರ ಕೊಟ್ಟಂಗೆ ದಿಢೀರ್ನೆ ಕೆಲಸಗಳು ಪ್ರಾರಂಭ ಸಿದ್ಧಿ ಆಗುತ್ತೆ ನಮಗೆ. ಈಗ ಮೆಡಿಷನ್ನು ತಗೊಳ್ತಾ ಇರ್ತೀವಿ, ಅದ್ರ ಜೊತೆಯಲ್ಲಿ ಇದು ಒಂದು ಸೇರಿದಾಗ ನಮಗೆ ಶೀಘ್ರ ಫಲಪ್ರಾಪ್ತಿ ಆಗುತ್ತೆ ಅನ್ನೋದಕ್ಕಾಗಿ ನಿಮಗೆ ಇವಾಗ ಹೇಳ್ತಾ ಇದ್ದೀನಿ. ಇವಾಗ ನೀವು ಇದಕ್ಕೆ ನನಗೆ ಮಾಡೋದಕ್ಕೆ ಯಾವ ರೀತಿ ಏನು ಅಂತ ಕೇಳಿದ್ರಿ. ಯಾವ ರೀತಿ ಅಂದರೆ, ಇದು ಪಾರ್ಶ್ವವಾಯು ಲಕ್ಕು ಅಂತಾರಲ್ಲ, ಲಕ್ವ ಹೊಡೆಯೋದು ಅಂತಾರಲ್ಲ, ಆ ಲಕ್ವ ಹೊಡೆಯೋದಕ್ಕೆ ನೀವು ಕೇಳಿದ್ರಿ ನನಗೆ ಲಕ್ವ ಜನಗಳ್ದು ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸಿ, ಲಕ್ವ ಹೊಡೆಯೋ ಬಗ್ಗೆ ಮತ್ತು ಇನ್ನೂ ಹಲವಾರು ರೋಗಗಳ ಬಗ್ಗೆ ತಿಳಿಸ್ರಿ ಅಂತ ಹೇಳಿದ್ರಿ. ನನಗೆ ತಿಳಿದಿರೋ ಪ್ರಕಾರವಾಗಿ ನಿಮಗೆ ತಿಳಿಸ್ತೀನಿ. ಜಾಸ್ತಿ ಎಲ್ಲೆಲ್ಲಿ ಏನೇನು ನಡೀತಾ ಇದ್ದೇವೆ ಅನ್ನೋದಕ್ಕೆ ಈ ಪಾಶ ಅಂದರೆ ಈ ಲಕ್ವ ರೋಗ ಎಲ್ಲೂ ನೋಡಿದ್ರೂ ಇದ್ದಾವೆ. ಅದರಿಂದ ಇಂಥದಕ್ಕೆ ನೀವು ಮೆಡಿಷನ್ ಜೊತೆಯಲ್ಲಿ ಇದನ್ನು ಕೂಡ ನೀವು ಸೇರಿಸೋದ್ರಿಂದ ನಿಮಗೆ ಶೀಘ್ರ ಅದು ಸಿದ್ಧಿ ಆಗುತ್ತೆ, ಗುಣಮುಖ ಆಗುತ್ತೆ. ನಿಮಗೆ ಇದರಿಂದ ತುಂಬ ನಿಮ್ಗೆ ಉಪಕಾರ ಆಗುತ್ತೆ. ಅದು ಮೆಡಿಷನ್ನು ಒಂದು ಭಾಗ ಆದರೆ ಇದು ಒಂದು ಭಾಗ, ಇದು ಒಂದೂವರೆ ಭಾಗನೇ ಕೆಲಸ ಮಾಡುತ್ತೆ ನಿಮಗೆ. ಇದು ಮೆಡಿಷನ್ಗಿನ್ನ ಹೆಚ್ಚಾಗಿ ಕೆಲಸ ಮಾಡುತ್ತೆ. ತಂತ್ರ ಪ್ರಯೋಗ ಇದು. ಕೆಲವು ಪ್ರಯೋಗಗಳು ಮಾಡಿರ್ತಾರೆ ನಿಮಗೆ. ಕೆಲವು ಪ್ರಯೋಗಗಳು ಮಾಡಿ ಮಾಟ ಮಂತ್ರ ಮಾಡಿಬಿಟ್ಟು ಮಾಡಿದ್ರೂ ಕೂಡ ಈ ಲಕ್ಕು ಹೊಡೆಯೋ ಥರ ಮತ್ತು ಇನ್ನೊಂದು ಇನ್ನೊಂದು ಬೇರೆ ಬೇರೆ ವಿಧಾನ ನಾನೊಂದು ಒಂದರಲ್ಲಿ ನಿಮಗೆ ಹೇಳಿದ್ದೀನಿ. ಅದೊಂದು ಎಪಿಸೋಡಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, ಏನೇನು ಕಾಯಿಲೆಗಳು ಬರ್ತವೆ ಮಾಟ ಮಂತ್ರ ಮಾಡಿಬಿಟ್ಟು ಅಂತ. ಅಂದರೆ ನಾವು ಏನಂತ ತಿಳ್ಕೊಬೇಕು ಅಂದರೆ, ಅಯ್ಯೋ ಇದು ಲಕ್ಕು ಹೊಡೆದಿದೆ, ಸ್ಟ್ರೋಕ್ ಹೊಡೆದಿದೆ, ಇದು ಬರೀ ನಮಗೆ ಯಾರ ಮೇಲೂ ಅನುಮಾನ ಬರೋಲ್ಲ ಅವಾಗ, ಇದು ಏನೋ ನಮಗಾಗಿದೆ ಕಾಯಿಲೆ ಅಂತ ಹೇಳ್ಕೊಂಡು ನಾವು ಹೋಗ್ತಿರ್ತೀವಿ. ಆ ಥರನೂ ಮಾಡ್ತಾರೆ. ಎದೆ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು, ಮತ್ತು ಸ್ಟ್ರೋಕ್ ಹೊಡೆಯೋದು, ಮತ್ತು ಇನ್ನೂ ಹಲವಾರು ರೋಗ ರುಜಿನಗಳನ್ನ ಪ್ರಯೋಗದಿಂದ ಅದನ್ನು ಹೆಚ್ಚಿಸ್ತಾರೆ. ಅದು ಯಾರಿಗೂ ಅನುಮಾನ ಬರೋದಿಲ್ಲ. ಇದರಿಂದ ನಿಮಗೆ ಇದು ಪೂರ್ತಿಯಾಗಿ ನಿಮಗೆ ಬಲ ಸಿಗುತ್ತೆ. ನೀವು ಹಾಸ್ಪಿಟ್ಲು ನೋಡಿ, ಈಗ ಮೆಡಿಷನ್ನು ತಗೊಳ್ಳಿ, ಇದೂ ನೋಡಿ, ತಂತ್ರನೂ ನೋಡ್ಕೊಳ್ಳಿ. ಆವಾಗ ನಿಮಗೆ ಕಾಯಿಲೆಗಳು ಅತಿ ಶೀಘ್ರವಾಗಿ ಗುಣಮುಖವಾಗುತ್ತೆ. ಬರೀ ಒಂದು ಮುಖ ಒಂದರಿಂದನೇ ಹೋಗೋಕೆ ಹೋಗಬೇಡಿ. ನೀವು ಏನೇ ನಿಮ್ಗೆ ಸಮಸ್ಯೆ ಉಂಟಾಯಿತು ಅಂದಾಗ ಹಾಸ್ಪೆಟ್ಲಲ್ಲೂ ಹೋಗಿ ಫಸ್ಟು ಹಾಸ್ಪೆಟ್ಲಲ್ಲಿ ತೋರಿಸಿ, ಹಾಸ್ಪೆಟ್ಲ್ ಜೊತೆಯಲ್ಲಿ ತಂತ್ರ ಪ್ರಯೋಗನೂ ನೋಡಿಸಿ. ಆವಾಗ ನಿಮಗೆ ಏನು ಕಾಯಿಲೆ ಇದ್ರೂ ಶೀಘ್ರವಾಗಿ ಗುಣ ಆಗುತ್ತೆ. ನೀವು ಒಂದರಿಂದನೇ ಇದ್ರಿ, ಈಗ ಸ್ಟ್ರೋಕ್ ಹೊಡೀತು ಅಂದರೆ ಯಾರು ಜಾಸ್ತಿಯಾಗಿ ಬೇರೆ ತಂತ್ರ ಪಂತ್ರ ಏನು ನೋಡೋದಿಲ್ಲ. ಅವಾಗ ಬರೀ ಹಾಸ್ಪೆಟ್ಲು ಮತ್ತು ಆಯುರ್ವೇದಿಕ್ಕು ಇಂಥದ್ದು ನೋಡ್ತಾರೆ. ಯಾಕೆ ಅಂದರೆ ಇದನ್ನು ಕೂಡ ತಂತ್ರ ಪ್ರಯೋಗದಿಂದ ಆಗಿರುತ್ತೆ. ನೀವು ಅದರಿಂದ ಇದ್ರ ಎರಡು ಮುಖಾಂತರ ನೀವು ನೋಡೋದ್ರಿಂದ ನಿಮಗೆ ಯಾವುದೇ ರೋಗ ರುಜಿನಗಳು ಬಂದ್ರೂ ಕೂಡ ಅತಿ ಶೀಘ್ರವಾಗಿ ನಿಮಗೆ ಸಿದ್ಧಿ ಆಗುತ್ತೆ. ಕೆಲವು ಜನ ಯಾವ ರೀತಿ ಮಾಡ್ತಾರೆ ಅಂದರೆ ಪ್ರಯೋಗದಿಂದ ಈ ಜ್ವರ ಬರೋದು, ಯಾವಾಗೂ ಜ್ವರ ಬರುತ್ತೆ, ಯಾವಾಗೂ ಜ್ವರ ಬಂದು ಬಿಡೋದೇ ಇಲ್ಲ. ಹಾಸ್ಪಿಟ್ಲಿಗೆ ಹೋದಾಗ ಸ್ವಲ್ಪ ಕಮ್ಮಿ ಆಗುತ್ತೆ, ಮತ್ತು ಜ್ವರ ಬರುತ್ತೆ. ಮತ್ತು ಕೆಲವ್ರಿಗೆ ಇದು ತಲೆನೋವು, ಅದು ಭೂತ ತಲೆನೋವು, ಭೂತ ಜ್ವರ ಅಂತಾರೆ ಅದಕ್ಕೆ. ತಲೆನೋವು ಬರೋದು, ಯಾವಾಗೂ ತಲೆನೋವು, ಒಂದು ಸೈಡಲ್ಲಿ ತಲೆ ಸಿಡಿತಾ ಇರುತ್ತೆ, ತಲೆನೇ ಹಂಗೆ ಚಚ್ಬಿಡೋಣ ಅನ್ನೋದಷ್ಟು ತಲೆನೋವು ಬರುತ್ತೆ. ಇವೆಲ್ಲ ಒಂದು ಪ್ರಯೋಗದ ಚಿಹ್ನೆಗಳು. ಇವೆಲ್ಲ ನೀವು ಅರ್ಥ ಮಾಡಿಕೊಂಡು ನೋಡ್ಕೊಳ್ಳಿ. ಬರೀ ಒಂದ್ರ ಕಡೆನೇ ಗಮನ ಇಡಬೇಡಿ. ಹಾಸ್ಪಿಟ್ಲು ನೋಡಿ, ಅದಾದಮೇಲೆ ತಂತ್ರನೂ ನೋಡ್ಕೊಳ್ಳಿ. ತಂತ್ರ ನೋಡಿಕೊಂಡಾಗ ಎರಡನ್ನೂ ಕೂಡ ನಿಮಗೆ ಒಂದು ಕಾರ್ಯ ಮಾಡೋದಕ್ಕೆ ಸಿದ್ಧಿ, ಅತಿ ಶೀಘ್ರವಾಗಿ ನೀವು ಆರೋಗ್ಯವಂತರಾಗ್ತೀರ. ಅದಕ್ಕೆ ಇವಾಗ ನೀವು ಕೇಳ್ತಾ ಇದ್ದೀರಲ್ವ, ಅದರಿಂದ ನಿಮಗೆ ಇದನ್ನು ನೀವು ಯಾವ ರೀತಿ ಮಾಡ ಹಾಕೋಬೇಕು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಯಾವುದೇ ವ್ಯಕ್ತಿ ನಿಮಗೆ ಬಂದು, ಯಾವ ವ್ಯಕ್ತಿನೇ ಆಗಲಿ, ಇದು ಆ ಲಕ್ಷಣಗಳು ಬಂದಾಗ ನೀವೇನು ಮಾಡಬೇಕು, ನೀವು ಆದ್ದರಿಂದ ಹೊರಗೆ ಬರಬೇಕು ಅಂದಾಗ ಈ ಯಂತ್ರನ ಸಂಪೂರ್ಣವಾಗಿ ಶ್ರದ್ಧೆಯಿಂದ, ವಿಶ್ವಾಸದಿಂದ, ಅದನ್ನು ನಂಬಿಕೆಯಿಂದ, ನೀವು ಇದರಿಂದ ಆಗೋಗುತ್ತಾ, ಇದು ನಿಜನಾ, ಹಾಸ್ಪಿಟ್ಲಲ್ಲೇ ಹೋಗ್ದಿರೋದು ಈ ಇದರಲ್ಲಿ ಆಗೋಗ್ಬಿಡುತ್ತಾ ಅನ್ನೋ ನಂಬಿಕೆ ಇಲ್ಲ ಮಾಡಿದ್ರೆ ಅದು ನಿಮ್ಗಾಗಲ್ಲ. ಇದನ್ನು ಮಾಡಿ ನೋಡಿದಾಗ ಅದ್ರ ಶಕ್ತಿ ಏನು ಅನ್ನೋದು ನಿಮಗೆ ಅರಿವಾಗುತ್ತೆ. ಅದರಿಂದ ಇದನ್ನು ಒಂದು ಕಾಗದದಲ್ಲಿ, ಬಿಳಿ ಕಾಗದದಲ್ಲಿ ಬರ್ಕೊಳ್ಳಿ, ಇಲ್ಲ ಅಂದರೆ ಬೂರ್ಜ ಪತ್ರದಲ್ಲಿ ಬರ್ಕೊಳ್ಳಿ. ಬೂರ್ಜ ಪತ್ರದಲ್ಲಿ ಬರ್ಕೊಂಡು ಇದನ್ನು ಬರೆದು ಇದು ಸುಲೇಮಾನಿ ಯಂತ್ರಗಳು, ಮುಸ್ಲಿಮ್ಸ್ ಯಂತ್ರಗಳಿವು. ಈ ಯಂತ್ರನ ನೀವು, ಇದು ಭಾಳ ಪವರ್ಫುಲ್ಲಾಗಿದ್ದಾವೆ. ಇದನ್ನು ಬರ್ಕೊಂಡು ಇದಕ್ಕೆ ಮೇಣನ ತಗೊಂಡು ಬಂದು ಇದನ್ನೆಲ್ಲ ನೀವು ಬರೆದಾದ್ಮೇಲೆ ಮೇಣನ ಲೇಪಿಸ್ಬೇಕು. ಅದ್ರ ಮೇಲೆಲ್ಲ ಬರೆದಾದ ಮೇಲೆ ಮೇಣ ಲೇಪಿಸ್ಬಿಡ್ಬೇಕು, ಅದ್ರ ಮೇಲೆಲ್ಲ ಸವರಬೇಕು. ಸವರ್ಬಿಟ್ಟು ಅದನ್ನು ತಾಯ್ತ ರೂಪಕ್ಕೆ ಆಗುವಂಗೆ ಅದನ್ನು ನೀವು ಮಾಡ್ಕೋಬೇಕು.
ಅದನ್ನು ಚೆನ್ನಾಗಿ ಸುತ್ತಿ ಅದನ್ನು ತಾಯ್ತಕ್ಕೆ ಸೇರಿಸ್ಕೋಬೇಕು. ಮೇಣ ಎಲ್ಲ ಸವರ್ಬಿಟ್ಟು ಅದನ್ನು ನಿಮಗೆ ಅದನ್ನು ಯಂತ್ರಕ್ಕೆ ಸೇರೋ ಅಂಥ ಆಕಾರ ಮಾಡಿಕೊಂಡು ಯಂತ್ರದೆಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಅದಕ್ಕೆ ಬರೆದಾದ ನಂತರ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಕೊಟ್ಟು ಆ ಯಂತ್ರಕ್ಕೆ ಆಮೇಲೆ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಂಬಿಕೆ ಇಟ್ಟು ಮಾಡಿ, ಅಪನಂಬಿಕೆಯಿಂದ ಮಾಡಿದ್ರೆ ಯಾವ ಕೆಲಸನೂ ಆಗಲ್ಲ. ಆಮೇಲೆ ಅದನ್ನು ನೀವು ಮಾಡೋಕ್ಕೆ ಹೋದ್ರೂ ಅದು ಕೆಲಸ ಆಗಲ್ಲ, ನಮಗೂ ಹೇಳಿದವ್ರಿಗೂ ಕೂಡ ಒಂದು ಇದಿರೋದಿಲ್ಲ, ಆ ಥರ ಆಗೋಗ್ಬಿಡುತ್ತೆ. ನಂಬಿಕೆಯಿಂದ ಮಾಡಿ ಯಾವುದೇ ಕೆಲಸ ಮಾಡಿದ್ರೂ ಅದು ನಿಮಗೆ 100ಕ್ಕೆ 100 ಪಟ್ಟು ಗ್ಯಾರಂಟಿ ಆಗುತ್ತೆ. ಇದು ನನ್ನ ಅನುಭವದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಇದನ್ನು ಯಾರಿಗೆ ಯಾರು ರೋಗದಿಂದ ಬಳಲ್ತಿರ್ತಾರೋ ಈ ಯಂತ್ರನೆಲ್ಲ ಪೂಜೆ ಮಾಡಿ ಅದ್ರ ಮೇಲೆ ನೀವು ಮೇಣನ ಲೇಪನೆ ಮಾಡಿಬಿಟ್ಟು ಅದನ್ನು ಯಂತ್ರ ಮಾಡಿಬಿಟ್ಟು ಅದನ್ನು ಯಂತ್ರದಲ್ಲಿ ಹಾಕ್ಬಿಟ್ಟು ಯಾರು ರೋಗದಿಂದ ಬಳಲ್ತಿರ್ತಾರೋ ಅವರ ಕೊರಳಲ್ಲಿ ನೀವು ಧಾರಣೆ ಮಾಡಬೇಕು. ಮತ್ತು ಧಾರಣೆ ಮಾಡಬೇಕು. ಈ ಯಂತ್ರದ ಮಹಿಮೆಯಿಂದ, ಇದರ ಪ್ರಭಾವದಿಂದ ರೋಗಿ ದಿನೇ ದಿನೇ ನಿಮಗೆ ಒಂದೇ ದಿನೇ ಆಗೋಗಲ್ಲ, ದಿನೇ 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 ನಿಮಗೆ ಅದರಲ್ಲಿ ಗೆಲುವು ಕಾಣ್ತಾ ಇರುತ್ತೆ. ನೀವೊಂದು ಇವತ್ತೊಂಥರ ಇದ್ದವರು ನಾಳೆಗೊಂಥರ ಚೈತನ್ಯವಾಗಿ ಬರ್ತಾ ಇರ್ತಾರೆ. ದಿನೇ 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 ಅವರು ಚೈತನ್ಯವಂತರಾಗ್ತಾ ಇರ್ತಾರೆ. ನೀವು ಆ ಥರವಾಗಿ ಮಾಡ್ಕೊಂಡೋಗಿ. ಇದರಲ್ಲೂ ಕೂಡ ಪ್ರಯೋಗಗಳಿರ್ತವೆ. ಈ ಥರ ಸ್ಟ್ರೋಕ್ ಹೊಡೆಯೋದು ಇವೆಲ್ಲ ಕೆಲವ್ರಿಗೆ ಸ್ಟ್ರೋಕ್ ಹೊಡೆಯೋ ಥರ ಮಾಡ್ತಾರೆ. ಅದರಿಂದನೂ ಕೂಡ ಈ ಸ್ಟ್ರೋಕ್ ಹೊಡಿತೈತೆ ಅಂಥವ್ರಿಗೆ ಈ ತಂತ್ರಗಳು ಮಾಡ್ಕೊಳ್ಳಿ. ಮತ್ತು ನೀವು ಎಲ್ಲಿ ವೈದಿಕ ಇದನ್ನು ವೈದಿಕರ ಹತ್ರ ತೋರಿಸಿ ಆ ವೈದಿಕನೂ ಮಾಡಿ, ಒಂದೇ ನೋಡೋಕ್ಕೆ ಹೋಗಬೇಡಿ, ಅಲ್ಲಿ ಮಾಡಿ ಇದು ನೋಡಿ. ಆವಾಗ ನಿಮಗೆ ದಿನೇ ದಿನೇ ಅದು ಪರಿವರ್ತನೆ ಆಗುತ್ತೆ. ಎರಡು ಕೆಲಸನೂ ಆ ಕಡೆ ನೀವು ಮೆಡಿಷನ್ನು ತಗೊತಿರ್ತೀರ, ಈ ಕಡೆ ಈ ವೈದಿಕನು ಮಾಡ್ತಿದ್ರೆ ನಿಮಗೆ ಅತಿ ಶೀಘ್ರವಾಗಿ ಕೆಲಸ ಶೀಘ್ರವಾಗಿ ನೆರವೇರುತ್ತೆ. ಪ್ರಿಯ ವೀಕ್ಷಕರೇ, ನೀವು ದಿನೇ ದಿನೇ ಇದರಿಂದ ನಿಮಗೆ ಬಾಧೆಯಿಂದ ದೂರ ಆಗ್ತೀರಾ. ಮನುಷ್ಯ ಯಾರು ಇದರಿಂದ ಬಳಲ್ತಿರ್ತಾರೋ ಅವರು ಶೀಘ್ರವಾಗಿ ಗುಣಮುಖರಾಗ್ತಾರೆ ಅಂತ ಪ್ರಭಾವಶಾಲಿಯಾಗಿರುವಂಥ ಇದು ಒಂದು ಯಂತ್ರ, ಇದು ಸುಲೇಮಾನಿ ಯಂತ್ರ. ಇದನ್ನು ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಭಾಳ ಉಪಯೋಗ ಇದೆ. ಎಷ್ಟೋ ಜನಗಳು ಬಳಲ್ತಿದ್ದಾರೆ. ಬಳಲ್ತಿರೋರನ್ನ ನೀವು ಹೇಳ್ಕೊಂಡು ನೋಡ್ಕೊಂಡು ಸುಮ್ಮನೆ ಮೌನವಾಗಬೇಡಿ. ನಿಮ್ಮಿಂದ ಒಂದು ನೂರಾರು ಜನಕ್ಕೆ ಕಳಿಸ್ಕೊಡಿ, ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಕಳಿಸ್ಕೊಡಿ. ಎಷ್ಟೋ ಜನಗಳ ಕಷ್ಟ ಪರಿಹಾರ ಆಯಿತು ಅಂದಾಗ ನಿಮಗೂ ಕೂಡ ಒಂದು ಪುಣ್ಯ ಬರುತ್ತೆ, ನಿಮಗೂ ಒಂದು ಒಳ್ಳೆಯದಾಗುತ್ತೆ. ಆ ಕಷ್ಟದಿಂದ ವಿಮುಕ್ತಿ ಆದಾಗ ನಿಮ್ಮನ್ನು ಅವ್ರು ಎಷ್ಟು ನೆನೆಸ್ಕೊಂಡು ಆಶೀರ್ವಾದ ಮಾಡ್ತಾರೆ ಗೊತ್ತಾ? ಅದು ನಿಮಗೆ ಎಷ್ಟು ಒಂದು ದೊಡ್ಡ ಒಂದು ಆಶೀರ್ವಾದ ಅಂದರೆ ಒಂದು ದೇವರ ಆಶೀರ್ವಾದ ಸಿಕ್ಕದಂಗೆ ಆಗುತ್ತೆ. ಒಂದು ಕಷ್ಟದಲ್ಲಿರೋರು ನಿಮ್ಮನ್ನು ಮನಸ್ಸು ತುಂಬಿ ಅದನ್ನೇ ಆರಸಿ ಅವರ ಆಶೀರ್ವಾದ ಮಾಡಿದ್ರು ಅಂದಾಗ ಅದೃಷ್ಟ ಯಾವುದೂ ಇಲ್ಲ ನೋಡಿ. ಅದಕ್ಕೆ ನಿಮ್ಗೆ ಹೇಳ್ತಿದ್ದೀನಿ, ನೀವು ನೋಡ್ಕೊಂಡು ಸುಮ್ಮನೆ ಆಗಬೇಡಿ. ನೀವು ತಿಳಿದಿರೋ ನಿಮ್ಮ ಫ್ರೆಂಡ್ಗಳಿಗೂ ನಿಮ್ಮ ರಿಲೇಷನ್ಗಳಿಗೂ ತಿಳಿಸಿ ಹೇಳಿ, ಇಂಥ ಕಾಯಿಲೆಯಲ್ಲಿ ಬಳಲ್ತಿರೋರಿಗೆ ಸಹಾಯ ಮಾಡಿ, ಎಲ್ಪ್ ಮಾಡಿ, ಅವ್ರನ್ನ ಕಾಪಾಡಿ, ಅವ್ರನ್ನ ಉದ್ಧಾರ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ. ಇನ್ನು ವಿಧ ವಿಧದಲ್ಲಿ ಯಾವ್ಯಾವ ಕಾಯಿಲೆಗಳಿಗೆ ಯಾವ್ಯಾವ ರೋಗಗಳಿಗೆ ಆ ಯಂತ್ರಗಳನ್ನ ಹಾಕ್ತೀನಿ ನಿಮಗೆ. ಅವುಗಳನ್ನ ನೀವು ತುಂಬ ಇಷ್ಟಪಡ್ತಾ ಇದ್ದರೆ ಅವುಗಳನ್ನ ತುಂಬ ನೀವು ಶೇರ್ ಮಾಡ್ತಾಯಿರಿ. ಆವಾಗ ನಾನು ನಿಮಗೆ ಒಳ್ಳೊಳ್ಳೆ ಲೈಕ್ ಮಾಡ್ತಾಯಿದ್ರಿ ಅಂದರೆ ನಾನು ಇಂಥವುಗಳಲ್ಲಿ ಇನ್ನೂ ಹಲವಾರು ರೋಗ ರುಜಿನಗಳಿಂದ ವಿಮುಕ್ತಿ ಆಗೋಕ್ಕೆ ನಾ ಯಂತ್ರಗಳು ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ನೀವು ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ನ ಹೆಚ್ಚೆಚ್ಚಾಗಿ ಮಾಡಿ. ಸಬ್ಸ್ಕ್ರೈಬೇ ನಮಗಿಲ್ಲ. ನೀವು ನಿಮ್ಮಂಥವರು ನಾನು ಇಂತಿಂಥ ವೀಡಿಯೋಗಳು ಹಾಕ್ತಿದ್ದೀನಿ, ಸಬ್ಸ್ಕ್ರೈಬೇ ಜಾಸ್ತಿ ಮಾಡ್ತಾಯಿಲ್ಲ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಷ್ಟು ನಾನು ನಿಮಗೆ ಇನ್ನೂ ಇನ್ನೂ ವಿಧ ವಿಧದಲ್ಲಿ ಆರೋಗ್ಯ ಸಮಸ್ಯೆ ಪರಿಹಾರ ಆಗೋಕ್ಕೆ ತಂತ್ರ ಮಂತ್ರಗಳನ್ನ ಸರಿ ಮಾಡ್ಕೊಂಡು ನೀವು ಸದ್ಯ ಆಗೋದಕ್ಕೆ ಇಂಥವೆಲ್ಲ ನಾನು ನಿಮ್ಗೆ ಹಾಕಿ ನಿಮಗೆ ನಿಮ್ಮ ಕಷ್ಟನ ಪರಿಹಾರ ಮಾಡೋಕ್ಕೆ ನಾನು ಹೇಳ್ತೀನಿ. ನೀವು ಸಬ್ಸ್ಕ್ರೈಬ್ ಆಗಿ ನಮಗೆ ನೀವು ಒಳ್ಳೊಳ್ಳೆ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದರೆ ನಾನು ನಿಮ್ಗೆ ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.